ಇದಿದೆ, ಯಾರು ತೀರ್ಮಾನ ಮಾಡಿದ್ರು ನಾವು ಸರ್ಕಾರ we stand by our decision, ಇನ್ನೊಂದು ಹದಿನೈದು ದಿವಸ ನಾವು ಅದೆಲ್ಲ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ನಾವೆಲ್ಲ ಅಲ್ಲಿ ಮಾತನಾಡಿಕೊಂಡು ನಮಗೂ ಕೇಳಿದರು, ನೀವು ಸಹಕಾರ ಕೊಡಬೇಕು, ಜನರಿಗೆ ಇವತ್ತು ತೊಂದರೆ ಆಗಿದೆ ಅಂತ. ಆದರೆ ನಾವು ಈ ಒಂದು ಕೆಲವು ಕಂಡೀಷನ್ಗೆ ಅವ್ರಿಗೆ ಹೇಳಿ ನೀವು ಕರೆದು ಮಾತನಾಡೋದಕ್ಕೆ ಶುರು ಮಾಡಬೇಕು, ಮತ್ತು ಅವ್ರ ಹತ್ರ ನಾಳೆ ಮಾತಾಡಿ, ನೀವು ನಾಳೆಯೋ ಇವತ್ತು ಎಷ್ಟು ಬೇಕಾದ್ರೂ ಮಾತಾಡಿ ಅಂತ. ಅದರಿಂದ ನಾವೇನು ಹೇಳ್ತಾ ಇದ್ದೀವಿ.
ನಾಳೆಯೂ ಬಸ್ ಸಂಚಾರ ಅನುಮಾನ. ಯಾಕಂದ್ರೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡೋದಕ್ಕೆ, ಬಂದ್ ಮಾಡೋದಕ್ಕೆ ನೌಕರರು ಈಗ ತೀರ್ಮಾನ ತೆಗೆದುಕೊಂಡ್ರೆ ಆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಸರ್ಕಾರದ ಸಂಧಾನ ಫೇಲ್ಯೂರ್ ಆಗಿದೆ, ಸರ್ಕಾರದ ಸಂಧಾನಕ್ಕೆ ಬಗ್ತಾ ಇಲ್ಲ ಸಾರಿಗೆ ನೌಕರರು. ಮತ್ತೊಂದು ಸುತ್ತಿನ ಸಭೆ ಮಾಡೋದಕ್ಕೆ ಸಂಜೆ ಆಹ್ವಾನವನ್ನ ಕೊಟ್ಟಿದ್ದಾರೆ ಡಿಸಿಎಂ ಲಕ್ಷ್ಮಣ್ ಸವದಿ. ಬಂದ್ಗೆ ಕರೆ ನೀಡಿದವರಿಗೆ ಸಭೆಗೆ ಆಹ್ವಾನ ಇಲ್ಲ ಅನ್ನೋದು ಈಗ ಈ ಒಂದು ನೌಕರರ ಆಕ್ರೋಶ. ಅನಂತ್ ಸುಬ್ಬರಾವ್ ಅವರು ಎ ಟಿ ಸಿ ಅಧ್ಯಕ್ಷರು, ಅವರು ಹೇಳಿದ್ರೆ ನಾವು ಒಪ್ಕೊಳ್ಳಲ್ಲ. ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಈಗ ನಮ್ಮನ್ನೆಲ್ಲ ಕರೆದಿದ್ದು ಈ ರೀತಿಯಾಗಿ ನಾವು ಪ್ರತಿಭಟನೆ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ ಅನ್ನೋದು ಈ ಒಂದು ಸಾರಿಗೆ ನೌಕರರ ಮಾತು.
ಸಭೆಯ ತೀರ್ಮಾನ ಒಂದೇ ಅಜೆಂಡಾ, ನಮ್ಮನ್ನು ಸರ್ಕಾರಿ ನೌಕರರಂತ ಹೇಳಿ ಘೋಷಣೆ ಮಾಡಬೇಕು. ಈಗಾಗಲೇ ಕೆಲವು ರಾಜ್ಯಗಳಲ್ಲಿ ಸಾರಿಗೆ ನೌಕರರನ್ನು ಸರ್ಕಾರಿ ನೌಕರರಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆ ಕಾರಣಕ್ಕೆ ನಮಗೂ ಕೂಡ ಆ ಸ್ಥಾನಮಾನಗಳು, ಗೌರವಗಳು ಸಿಕ್ಕಬೇಕಂತ ಹೇಳಿ ಮೊದಲನೇ ಅಜೆಂಡಾ ಇದು. ಇದಕ್ಕೆ ನಮ್ಮ ಒತ್ತಾಯ, ಈ ಚಳವಳಿ ಅನಿರ್ದಿಷ್ಟ ಕಾಲ ಮುಂದುವರಿಯುತ್ತೆ. ಈ ಸಭೆಯ ತೀರ್ಮಾನ ಒಂದೇ ಅಜೆಂಡಾ, ನಮ್ಮನ್ನು ಸರ್ಕಾರಿ ನೌಕರರಂತ ಹೇಳಿ ಘೋಷಣೆ ಮಾಡಬೇಕು.
ಚಂದ್ರಶೇಖರ್ ಅವರು ಅಂದ್ರೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಈಗ ಪ್ರತಿಭಟನೆ ಆಗ್ತಾ ಇದೆ. ಈಗ ಅನಂತ ಸುಬ್ಬಾರಾವ್ ಅವರು ಕೂಡ ಹೇಳಿದ್ದಾರೆ, ನಾವು ಈ ಒಂದು ಪ್ರತಿಭಟನೆ ಕೈ ಬಿಡಬೇಕು ಅಂತ ಮನವಿ ಮಾಡಿದ್ದೀವಿ ಅಂತ ಹೇಳಿ. ಇಲ್ಲೇ ಗೊಂದಲ ಇರುವಂತದ್ದು. ಇದರೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ K S R T C ಸಾರಿಗೆ ನೌಕರರ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರುವಂತಹ ಚಂದ್ರು ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರು ಅವರೇ, ಈಗ ಇದು ಜನರಿಗೂ ಕೂಡ ಒಂದು ರೀತಿಯ ಗೊಂದಲ. ಸಾರಿಗೆ ನೌಕರರ ಒಕ್ಕೂಟ ಎ ಟಿ ಸಿ ಅವರ ಅಧ್ಯಕ್ಷರು ನಾವು ಇಲ್ಲ, ಈ ಒಂದು ವಾಪಸ್ ಪಡಿಬೇಕು ಹೋರಾಟವನ್ನ, ಬಂದನ್ನ ಹೊರ ಹಿಂದಕ್ಕೆ ಪಡಿಬೇಕು ಅಂತ ಕೇಳ್ತಾ ಇದ್ದಾರೆ. ನೀವು ನಾವು ಅವರ ಮಾತನ್ನ ಒಪ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇಷ್ಟು ದಿನಗಳ ಕಾಲ ಎಲ್ಲವೂ ಕೂಡ ಅನಂತ್ ಸುಬ್ಬರಾವ್ ಅವರ ನೇತೃತ್ವದಲ್ಲೇ ಹೋರಾಟಗಳಾಯ್ತು, ಪ್ರತಿಭಟನೆ ಆಯ್ತು, ಸಮಸ್ಯೆಗಳಿಗೆ ಪರಿಹಾರ ಸಿಕ್ತು. ಬಟ್ ಈಗ ಯಾಕೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ನೀವು ಅವರ ಹಿಂದೆ ಹೋಗಿದ್ದೀರಾ ಅನ್ನುವಂತಹ ಗೊಂದಲ ಈಗ.
ಈಗ A T C Ananth Subrao sir ಅವರು ಈಗಾಗಲೇ ಸರ್ಕಾರಿ ನೌಕರರ ಹೋರಾಟದ ಅಜೆಂಡಾ ನಮ್ದಿಲ್ಲ ಅನ್ನೋದು ಮೊದಲಿಂದಾರು ಹೇಳ್ಕೊಂಬರ್ತಾ ಇದ್ದಾರೆ ಮೇಡಮ್.
ಹ್ಮ್
ನಾವು ಇದಕ್ಕೆಲ್ಲ ಈಗ ಸಾರಿಗೆ ನೌಕರರು ಅನುಭವಿಸುತ್ತಿರುವ ಸಂಘ ಕಷ್ಟಗಳಿಗೆ ಪರಿಹಾರ ಬಂದು ನಾವು ಸಾರಿಗೆ ನೌಕರರು ಸರ್ಕಾರಿ ನೌಕರರಾಗಬೇಕು, ಸರ್ಕಾರಿ ಸವಲತ್ತುಗಳನ್ನ ಪಡಿಬೇಕು ಅಂತ.
ಹ್ಮ್
ಅದಕ್ಕೆ ಅವ್ರು ಒಪ್ತಾ ಇಲ್ಲ. ಅದನ್ನ ಅವರನ್ನು ಹೊರತುಪಡಿಸಿ ನಾವು ಒಕ್ಕೂಟ ಮಾಡ್ಕೊಂಡಿದ್ದೀವಿ. ಒಕ್ಕೂಟದಲ್ಲಿ ಅವ್ರು ಇಲ್ಲ. ಈಗಲೂ ಅವರು ಸರ್ಕಾರಿ ನೌಕರರಾಗೋ ಒಂದು ಅಜೆಂಡಾ ಎತ್ಕೊಂಡ್ಬಂದ್ರೆ ಅವರು ಒಕ್ಕೂಟದಲ್ಲಿ ಒಬ್ರು ಮ- ಈಗ ಕಳೆದ ಒಂದು ಹದಿನೈದು ದಿನಗಳಿಂದ ನಾವು ಇದನ್ನೆಲ್ಲ ಮ- ಎಲ್ಲ ಮುಖಂಡರು ಸೇರಿ ಮಾತುಕತೆಗಳು ಮಾಡಿಕೊಂಡು ನಾವೇನು ಜಾತಿ ಸಂಘಟನೆಗಳು ಈ ಥರ ಸಣ್ಣ ಸಣ್ಣ ಸಂಘಟನೆ ಸಂಘಗಳಿದ್ದಾವೆ ನಾವೆಲ್ಲ ಸೇರಿಕೊಂಡು ಒಕ್ಕೂಟ ರಚನೆ ಮಾಡಿಕೊಂಡು ಏನು ಕಳೆದ ಮೂರು ವರ್ಷದಿಂದ ನಾವು ಪತ್ರ ಚಳುವಳಿ, ಭಿತ್ತಿಪತ್ರ ಪ್ರದರ್ಶನ, ಉಪ ಉಪವಾಸ ಸತ್ಯಾಗ್ರಹ ಈ ಥರ ಹಲವು ಚ ಚ- ಚಳುವಳಿಗಳ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವೋ ಅದನ್ನ ನಿನ್ನೆನೂ ಮಾಡಿದ್ದು ಈ ಒಕ್ಕೂಟದ ಅಡಿಯಲ್ಲಿ ಮೇಡಮ್.
ಯಾವಾಗ ಒಕ್ಕೂಟ ಮಾಡ್ಕೊಂಡ್ರಿ ಚಂದ್ರು ಅವರೇ? ಈಗ ಕೋಡಿಹಳ್ಳಿ ಚಂದ್ರಶೇಖರ್.